ಲಾಂಬು ಅಗೆದು ತೆಗಿತಾ ಇದ್ಲು. ಆವಾಗ ಕಲ್ಲಿಗೆ ತಾಗಿದೆ, ಅದರಿಂದ ರಕ್ತ ಚಿಮ್ಮಿದೆ. ಆಗ ಆ ಮಹಿಳೆಯು ದಫನ ಮಾಡಲ್ಪಟ್ಟ ತನ್ನ ಮಗುವಿನ ತಲೆಗೆ ತಾಗಿತ್ತೆಂದು ಭಯಭೀತಳಾಗಿ ಓ ಮಾಲಿಂಗ ಕಾಪಾಡು ಎಂದು ಮೊರೆ ಇಟ್ಟಳಂತೆ. ಮುಂದೆ ಇದೇ ಕಲ್ಲು ಮಾಲಿಂಗ ದೇವರಾಗಿ, ಮಹಾಲಿಂಗೇಶ್ವರ ದೇವರಾಗಿ ಪ್ರಸಿದ್ಧಿಯಾಯಿತೆಂದು ಪುರಾಣ ಕಥೆಯಲ್ಲಿದೆ. ಊರಿನ ನಾಲ್ಕು ದಿಕ್ಕಿಗೆ ಈ ದೈವವೇ ಕಾವಲು. ಉಡುಪಿಗೆ ಹೋಗುವ ಮುಖ್ಯ ರಸ್ತೆಯಲ್ಲಿ ಪಿಲಿಚಂಡಿ ದೇವಸ್ಥಾನವೂ ಇದೆ. ಇದು ಗುಡ್ಡೆಗುತ್ತು ವಂಶಕ್ಕೆ ಸೇರಿದೆ. ಹಿಂದೆ ಪದ್ಮರಾಜ್ ಮುತ್ಯಾರ್ ಅವರು ತೀರಿಕೊಂಡ ನಂತರ ಅಲ್ಲಿ ನಡೆಯುವ ಕೋಲ ನಿಂತಿತ್ತು. ಸುಮಾರು ಮೂವತ್ತ ಐದು ವರ್ಷ ಕಾಲ ಕೋಲ ನಡೆದಿರಲಿಲ್ಲ. ಈ ಅವಧಿಯಲ್ಲಿ ಇಲ್ಲಿ ಹಲವಾರು ಅವಘಡಗಳು ನಡೀತಾ ಇದ್ವು. ಒಂದು ದೊಡ್ಡ ಮರವಿತ್ತು. ಒಂದು ಬಾರಿ ಅದರ ಕೊಂಬೆಯೊಂದು ಮುರಿದು ಬಿದ್ದು ಅದರಡಿ ಸಿಲುಕಿ ವಾಹನ ಪ್ರಯಾಣಿಕರು ಮೃತಪಟ್ಟಿದ್ರು. ಇಲ್ಲಿ ನಡೆದ ಅವಘಡಗಳಲ್ಲಿ ಹಲವು ಪ್ರಾಣಹಾನಿಯಾಗಿತ್ತು. ಇದು ಮುಂದುವರೆದಾಗ ಊರಿನವರಿಗೆ ಅದು ಏನೋ ಬಾಧೆ ಎಂದು ತಿಳಿಯುತ್ತದೆ. ಆಗ ಊರಿನವರೆಲ್ಲ ಸೇರಿ ಸಾವು ನೋವುಗಳಿಗೆ ಕಾರಣದ ಬಗ್ಗೆ ಚಿಂತಿಸಿದ್ರು. ಪಿಲಿಚಂಡಿ ದೇವಸ್ಥಾನದ ವಿಷಯ ತಿಳಿದು ಪುನಃ ಪ್ರತಿಷ್ಠಾಪನೆ ಮಾಡಿ ಮುದ್ಯಾರವರ ನೇತೃತ್ವದಲ್ಲಿ ನೇಮ ನಡೆಯಿತು. ಸಾವು ನೋವುಗಳ ಸಂಖ್ಯೆ ಇಳಿಕೆಗೊಂಡಿತು. ಎಂದಿಗೂ ಅಲ್ಲಿ ನೇಮ ತುಂಬಾ ಸಂಭ್ರಮದಿಂದ ಆಗುತ್ತದೆ. ಊರಿನವರು ಮಾತ್ರವಲ್ಲದೆ ಹೊರ ಊರಿನವರು ಕೂಡ ಹರಕೆ ಹೇಳಿಕೊಂಡ್ರೆ ದೈವವು ಕಷ್ಟ ಪರಿಹಾರ ಮಾಡಿಕೊಡುತ್ತಾರೆ ಎಂಬ ನಂಬಿಕೆ ಇದೆ. ಕುಕ್ಕುಂದೂರಿನ ನಾಲ್ಕು ದಿಕ್ಕಿನಲ್ಲೂ ಪಿಲಿಚಂಡಿ ದೈವ ಕಾವಲು ನಿಂತಿದೆಯಂತೆ. ಊರೊಳಗೆ ಗುತ್ತಿನ ಮನೆಗಳದ್ದೇ ಗತ್ತು. ಐತಿಹಾಸಿಕ ಇತಿಹಾಸವನ್ನ ಹೊಂದಿರುವ ನಕ್ರೆಕಲ್ಲು, ಪೌರಾಣಿಕ ಉದ್ಭವ ಲಿಂಗ ಹೊಂದಿರುವ ಮಹಾಲಿಂಗೇಶ್ವರ ದೇವಸ್ಥಾನ, ಪಾವಿತ್ರ್ಯತೆಯ ಗ್ರಾಮದ ಆದಿದೇವತೆ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಹೀಗೆ ಇದರದ್ದೇ ಆದಂತಹ ಹಿನ್ನೆಲೆ ಹೊಂದಿದೆ ಈ ಊರು. ಒಂದೇ ಗ್ರಾಮದ ಕುಕ್ಕುಂದೂರು ನಕ್ರೆಯಲ್ಲಿ ಎರಡು ಬೈದರ್ಕಳ ಗರೋಡಿ, ದುರ್ಗಾ ಪರಮೇಶ್ವರಿ, ಶ್ರೀ ಮಹಾಲಿಂಗೇಶ್ವರ ಎರಡು ದೇವಸ್ಥಾನಗಳು. ನಕ್ರೆಯ ಪಡ್ಯದಲ್ಲಿ ಮೊಗೇರ್ಕಳ ದೇವಸ್ಥಾನ, ವರ್ಣಬೆಟ್ಟು ಗುತ್ತು, ನಕ್ರೆ ನಡಿಬೆಟ್ಟು ಪ್ರಮುಖ ಬರ್ಕೆಗಳು.
ಒಂದು ಕಡೆಯಲ್ಲಿ ಮಹತ್ತರವಾದಂಥ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರುವ ನಕರೆಕಲ್ಲು, ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ಮಹಾಲಿಂಗೇಶ್ವರ ಉದ್ಭವಲಿಂಗವನ್ನು ಹೊಂದಿರುವ ಮಹಾಲಿಂಗೇಶ್ವರ ದೇವಸ್ಥಾನ, ಇತಿಹಾಸ ಮತ್ತು ಪೌರಾಣಿಕ ನೆಲೆಯಲ್ಲಿ, ಜನಪದೀಯ ನೆಲೆಯಲ್ಲಿ ಅದರದ್ದೇ ಆದ ವರ್ಚಸ್ಸು, ಝೇಂಕಾರ ಮತ್ತು ಪಾವಿತ್ರ್ಯತೆಯನ್ನು ಹೊಂದಿರತಕ್ಕಂಥ ಕುಕ್ಕುಂದೂರು ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಬಹುಶಃ ಕುಕ್ಕುಂದೂರು ಗ್ರಾಮದ ಅಧಿದೇವತೆ ದುರ್ಗಾ ಪರಮೇಶ್ವರಿ, ಅದೇ ಕುಕ್ಕುಂದೂರು ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಹೀಗೆ ಇದರದ್ದೇ ಆದಂಥ ಒಂದು ಹಿನ್ನೆಲೆಯನ್ನು ಹೊಂದಿದೆ. ಬಹಳ ವಿಶೇಷವಾಗಿ ಒಂದೇ ಗ್ರಾಮದಲ್ಲಿ ಎರಡು ಬೈದರ್ಕಳ ಗರಡಿ, ನಕರೆಯಲ್ಲೊಂದು ಬೈದರ್ಕಳ ಗರಡಿ ಮತ್ತು ಕುಕ್ಕುಂದೂರಿನಲ್ಲೊಂದು ಬೈದರ್ಕಳ. ಒಂದೇ ಗ್ರಾಮದಲ್ಲಿ ಎರಡು ದೇವಸ್ಥಾನಗಳು ಚಾರಿತ್ರಿಕ, ಪೌರಾಣಿಕ, ಜನಪದೀಯ ಹಿನ್ನೆಲೆಯನ್ನು ಹೊಂದಿರತಕ್ಕ. ಅದೇ ನಾನಾಗ ಹೇಳಿದ ಹಾಗೆ ನಕ್ರೆ ಮಾ ಉದ್ಭವಲಿಂಗ ಮಹಾಲಿಂಗೇಶ್ವರ ಗಣ ದೇವಸ್ಥಾನ ಮತ್ತು ಕುಕ್ಕುಂದೂರಿನ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಇದಕ್ಕೆ ಪೂರಕವಾಗಿ ನಕ್ರೆಯ ಪಡ್ಯದಲ್ಲಿ ಮುಗೇರ್ಕಳ, ಪವಿತ್ರವಾದಂಥ ಮುಗೇರ್ಕಳ, ಅಲ್ಲಿ ಐವ ಐದು ಪ್ರಮುಖವಾದ ದೈವಗಳು ನೆಲೆಯಾಗಿವೆ. ಕುಕ್ಕುಂದೂರಿನಲ್ಲಿ ಕೂಡ ಉಂಟು, ಕುಕ್ಕುಂದೂರಿನಲ್ಲಿ ಕೂಡ ಒಂದು ಮುಗೇರ್ಕಳ ಅಂತ ಉಂಟು. ಹೀಗೆ ಎರಡು ಮುಗೇರ್ಕಳಗಳು, ಎರಡು ದೇವಸ್ಥಾನಗಳು, ಎರಡು ಶಕ್ತಿ ಕೇಂದ್ರಗಳು. ಇದು ಬಹುಶಃ ಯಾವುದೇ ಗ್ರಾಮದಲ್ಲಿ ಈ ರೀತಿಯಲ್ಲಿ ಇರಲಿಕ್ಕೆ ಸಾಧ್ಯ.
ಹೀಗೆ ಇಲ್ಲಿರುವ ಗುತ್ತು ಹಾಗೂ ಬರ್ಕೆಗಳಿಗೆ ತನ್ನದೇ ಆದ ಐತಿಹಾಸಿಕ ಹಿನ್ನೆಲೆಗಳಿವೆ. ಏಳು ಮಾಗಣೆ ಗುತ್ತು ಎಂಬ ಹೆಸರನ್ನ ಕುಕ್ಕುಂದೂರಿನ ಬಾವಗುತ್ತು ಪಡೆದಿದೆ. ಇದು ಸೇರಿ ಗುಡ್ಡೆ ಗುತ್ತು, ಬೆರ್ಮರಿ ಗುತ್ತು, ಬೈರ್ಲಾಕ್ ಬೆಟ್ಟು, ಬೋಳುಟ್ಟು ಗುತ್ತು, ಕೇರ್ತಾಡಿ ಗುತ್ತು, ಕೊರಚೊಟ್ಟು ಗುತ್ತು, ಮನಾಲಿ ಗುತ್ತು, ಗೌರಿ ಗುತ್ತು, ಹೀಗೆ ಒಂಬತ್ತು ಗುತ್ತಿನ ಮನೆಗಳಿವೆ. ಗುಡ್ಡೆಗುತ್ತಿಗೆ ಕುಕ್ಕುಂದೂರು ಗ್ರಾಮದ ಅರ್ಧ ಅಧಿಕಾರ ಇತ್ತಂತೆ. ಬಾವದ ಗುತ್ತು ಒಂದನೇ ಗುತ್ತು, ಆರು ಮಾಗಣೆಯಲ್ಲಿ ಅದು ಬರುತ್ತದೆ. ಅದಕ್ಕಿಂತ ಪೂರ್ವದ್ದು ಪರಪ್ಪು ಅಂದ್ರೆ ಕೋಟೆ ಮುದ್ಯಾರು ಕಾಲದ ನಂತರ ಹದಿನಾರು ಮಂದಿ ಗಡಿ ಹಿಡಿದು ಆಳ್ವಿಕೆ ಮಾಡಿದ್ರಂತೆ.
ಈ ಇಲ್ಲದ ಪುದರ್ ಬಾವದ ಗುತ್ತುಂದು ಒಂದು ಆಜಿ ಊರುಗು ಒಂಜಿನೇ ಇಲ್ಲು, ಆರು ಮಾಗಣೆ ಮಾಗಣೆದಿಲ್ಲು. ಒಂಜಿ ಕುಕ್ಕುಂದೂರು, ನಕರೆ, ಕುಂಟ್, ನಿಟ್ಯ, ಅಟ್ಟೂರು, ಕಳ್ಯ, ಕುಂಟಾಡಿ ಈತ್ ಗ್ರಾಮಗ್ ಆಜಿ ಮಾಗಣೆಗ್ ಒಂಜಿನೇ ಇಲ್ಲು.
ಗುಡ್ಡೆಗುತ್ತುವಿನಲ್ಲಿ ಮುದ್ಯಾರ್ ಕಂಬಳ ನಡೀತಾ ಇತ್ತು. ದೇವಸ್ಥಾನ, ಗರೋಡಿ, ಕಂಬಳ ಜಾತ್ರೆಗಳಷ್ಟೇ ಹಿಂದೆ ಇದ್ವು. ಇಲ್ಲಿನ ಕಂಬಳದ ಉತ್ಸವ ದೊಡ್ಡ ಜಾತ್ರೆಯಾಗಿತ್ತು. ಸಾವಿರ ಸಂಖ್ಯೆಯಲ್ಲಿ ಜನ ಸೇರ್ತಾ ಇದ್ರು. ಊರಿನವರೆಲ್ಲ ಸೇರಿ ಗದ್ದೆಯಲ್ಲಿ ಉಳಿ ತಯಾರಿ ಮಾಡಿ ನಂತರ ದೈವ ದೇವರಿಗೆ ಪಂಚಪರ್ವ ನಡೆಸಿದ ನಂತರ ಕಂಬಳದಲ್ಲಿಗೆ ಬರ್ತಾರೆ. ವರ್ಗದವರು ಸೇರಿ ಬೇಕಾದ ಜೋಡಣೆ ಮಾಡ್ತಾ ಇದ್ರು. ಬೇಡಿಕಾರೆ, ಕುದುರೆ, ಬಂಟೆ ಇವರೆಲ್ಲ ಕಂಬಳಕ್ಕೆ ಸುತ್ತು ಬಂದು ಅದರ ಪದ್ಧತಿಯನ್ನ ಮಾಡ್ತಾ ಇದ್ರಂತೆ. ಇಲ್ಲಿ ಇರುವ ಕಟ್ಟೆಯಲ್ಲಿ ಧಣಿಗಳು ಕೂತು ಸಮಯ ನೋಡಿ ಪ್ರಾರ್ಥನೆ ಮಾಡಿ ಕಂಬಳಕ್ಕೆ ಹಾಲು ನೀರು ಬಿಟ್ಟ ನಂತರವೇ ನಂತರ ಕಂಬಳ ಶುರುವಾಗ್ತಾ ಇತ್ತು ಎನ್ನುತ್ತಾರೆ ಇಲ್ಲಿನ ಇತಿಹಾಸ ಬಲ್ಲವರು.
ವರ್ಷಗೊರ ಕಂಬಳ ದನಿ ಎಂಕಲ್ನ ಐಕ್ ಮುದ್ದೆರ್ನ ಕಂಬಳ ಅನ್ಪುನಿ. ಆ ಕಂಬಳದ ಒಂಜಿ ಉತ್ಸವ ಮಾರಿ ಮಲ್ಲ ಜಾತ್ರೆ. ಎಂಕಲ್ನ ದುಂಬು ಎಂಕುಲು ಮತ್ತೆ ಇಲ್ಲಿ ಇಪ್ಪುನಗ ದಾನೆ ಪಂಡ ಎಂಕ್ಲೆಗ್ ಬೇತೆ ಊರು ಜಾತ್ರೆ ಇಜ್ಜಿ. ಒಂಜಿ ದೇವಸ್ಥಾನ, ಒಂಜಿ ಗರೋಡಿ, ಬೊಕ್ಕ ಒಂಜಿ ಉಂದು ಎಂಕಲ್ನ ಮುದ್ದೆರ್ನ ಕಂಬಳ ಜಾತ್ರೆ. ಕಂಬಳ ಪಂಡ ಅದಾಗ ಎಂಕಲ್ನ ಇತ್ತದ ಲೆಕ್ಕ ಬೇತೆ ಜೋಡಿಕೆರೆ ಕಂಬಳ, ಅವು ಕಂಬಳ, ಒಂದು ಕಂಬಳ ಮತ್ತೆ ಇತ್ತೆ ಮತ್ತೆ ಬೈದುಂಡು ಎಡ್ಡೆ ವಿಷಯನೇ. ಆಂಡಲ ಅದಾಗ ಮತ್ತೆ ಅವು ಬಾರಿ ಕಮ್ಮಿ. ಅದಾಗ ಅವು ಇತ್ತುಂಡಲ ಈ ದೈವದ ಕಂಬಳ ಪಂಡ ಮಾತ್ರ ಬಾರಿ ಗೌಜಿ. ಅವು ಐಕ್ ಒಂಜಿ ಕಾರ್ಣಿಕಲ, ಬೊಕ ಐತೊಂಜಿ ಪೊರ್ಲುಲ, ಬೊಕ ಐಕೆ ಜನ ಸಭೆ ಸೇರುದು. ಮೂಲು ದಾಲ ಸಾವಿರ ಸಾವಿರ ಕಟ್ಲೆ ಜನ ಸೇರುದು ಆ ಕಂಬಳ ಮಾತ ಆ ಒಂದಿತ್ತಿನ ವಿಷಯ. ಇಡೀ ಊರ್ದಾಗಲ ಇರ್ಲು ಪೂರ ಬತ್ತದು ಅವಳು ಸುರುಟು ದಪ್ಪ ಕಟ್ಟದು ದಪ್ಪದ ಕಂಬಳ ಪೂರ ಒಂಜಿ ಉಂದು ಮಲ್ತದ್ದು ದತ್ತದು ಅಲ್ತ್ ಬೊಕ್ಕ ಕಂಬಳಗ್ ಭಟ್ರು ಬತ್ತದ ಅವ್ಲು ಮಾತ ದೇವ ದೇವರಿಗೆ ಮಾತ ಪಂಚಪರ್ವ ಮಾತ ನಡತಿನ ಬೊಕ್ಕ ಕಂಬಳದಡೆಗೆ ಬರೋನು ಸೇರ್ದು ಐಕೆ ಐಕೆ ಈನೆ ಮಾತ ಜೋಡಿ ಏನೋ ಉಂಡು ಅವೇನು ಪೂರ ಮಲ್ಪರೊಂದು ಬೆಡಿ ಬೆಡಿ ಬತ್ತನೆ ಬೆಡಿ ಕರಲೆ ಬೊಕ್ಕ ಕುದುರೆ ಬೊಕ್ಕ ಬಂಟಿ ಇಂದು ಮಾತ ಬತ್ತದು ಕುಮ್ ಕಂಬಳಗ್ ಪೂರ ಐಕ್ ಸುಟ್ಟು ಬತ್ತದ ಐತ ಮಾತ ಕಟ್ಲೆನ್ ಮಲ್ಪರೊಂಡು ಅವೇನು ಮಲ್ತ ಮಲ್ತಿನ ಬೊಕ್ಕ ಅವಳೊಂಜಿ ಕಟ್ಟೆ ಉಂಡು. ಕಟ್ಟೆ ಆ ದನಿಕುಲು ಕುಲ್ಲುದು ಅಲ್ಪ ಮಾತ ಗಲ್ಲಿಗೆ ಉಂದೆನ್ ತೂದು ಅಲ್ತ್ ಬೊಕ್ಕ ಪ್ರಾರ್ಥನೆ ಮಲ್ತದು ಆ ಕಂಬಳಗ್ ಪೇರು ನೀರು ಬುಡ್ರೊಂಡು ಎಂಕಲ್ನ ಗುತ್ತುದಾರು ಪೇರು ನೀರು ಬುಡ್ದು ಅಲ್ತ್ ಬೊಕ್ಕ ಕಂಬಳ ನವೀನ ಬಾಲಾವನೊಂದು ಆಯ್ತು ಪುದ ಪನ್ಪುನಂಚಿನ ಒಂಜಿ ಲೆಪ್ಪು ಕಂಬಳ ಬಾಲವನ ಅಲ್ತಿನ ಬೊಕ್ಕ ಬಯ್ಯಾಡು ಬತ್ತದು ಮೂಲು ಇಲ್ಲಾಡು ಗುತ್ತದ ದೈವ ಗುತ್ತಿ ದೈವ ಅಂದ್ ಸಾರಮಂತ ಐಕ್ ನೇಮ.
ಬ್ರಹ್ಮರ ಪಾದೆ ದೈವಗಳು ಬಂದು ನಿಂತ ಸ್ಥಳ ಇಲ್ಲಿ ಹಿಂದೆ ಹುಲಿ ಘರ್ಜಿಸ್ತಾ ಇತ್ತು. ಕುಕ್ಕುಂದೂರು, ನಕ್ರೆ, ಕುಂತಾಡಿ, ಕಲ್ಯ, ನಿಟ್ಟೆ, ಅತ್ತೂರು ಆರು ಗ್ರಾಮ ಹೊಂದಿದೆ. ಇಲ್ಲಿ ಮೊದಲಿಗೆ ಬಂದು ನಿಂತ ಗ್ರಾಮದ ದೈವ ಗುಂಡ್ಯಡ್ಕದಲ್ಲಿ. ಕುಕ್ಕಿದ ಕಟ್ಟೆ ಅಲ್ಲಿ ಮಾವಿನ ಮರ, ಹಲಸಿನ ಮರ, ರೆಂಜಾದ ಮರ ಹೀಗೆ ಹಲವು ಮರಗಳಿವೆ. ಇಲ್ಲಿ ಹಿಂದೆ ದೊಂಪದ ಬಲಿ ನಡೀತಾ ಇತ್ತು. ಇಲ್ಲಿಂದ ಅನತಿ ದೂರದಲ್ಲಿ ಬ್ರಹ್ಮೇರ್ ಪಾದೆ ಇದೆ. ಇದು ದೈವಗಳು ಬಂದು ನಿಂತ ಸ್ಥಳ. ದೇವರು ಅಲ್ಲಿ ನಿಂತು ಊರಿಗೆ ಸೂಚನೆಗಳನ್ನ ಕೊಡ್ತಾ ಇದ್ರು. ಗ್ರಾಮಕ್ಕೆ ದೇವರು ಬಂದು ನೆಲೆ ನಿಂತ ಸೂಚನೆಯನ್ನ ದೈವಗಳು ನೀಡ್ತಾ ಇದ್ವಂತೆ. ಅಲ್ಲಿ ಪಾದೆ ಇದೆ, ಅದು ಈಗಲೂ ಇದೆ. ಕೆತ್ತಿದಂತಹ ಬಾವಿಯೂ ಇದೆ. ಅದು ಮಾನವನಿಂದ ನಿರ್ಮಿಸಿದ ಬಾವಿಯಲ್ಲ, ಇದು ದೇವರಿಂದಲೇ ನಿರ್ಮಾಣವಾದ ಬಾವಿಯಾಗಿದೆ. ಅಲ್ಲಿ ಸರ್ವಕಾಲಕ್ಕೂ ನೀರು ಇರುತ್ತದೆ. ಬ್ರಹ್ಮರಿಗೆ ನಾಲ್ಕು ಸಲ ನೇಮ ನಡೆಯುತ್ತದೆ. ಆಗ ಅದೇ ಬಾವಿಯಿಂದ ನೀರು ತೆಗೆದು ಶುದ್ಧ ಮಾಡುವ ಕ್ರಮವಿದೆ. ಹಿಂದೆಲ್ಲ ಈ ಕಾರಣಿಕ ಜಾಗದಲ್ಲಿ ನೇಮವಾಗುವಾಗ ಹುಲಿ ಗರ್ಜಿಸ್ತಾ ಇತ್ತು ಎಂದು ಪೂರ್ವಜರು ಹೇಳಿಕೊಳ್ತಾ ಇದ್ರು ಎಂದು ಸ್ಥಳೀಯರು ಹೇಳ್ತಾರೆ.